ನಾಳೆ ಫಲಿತಾಂಶ ಬಂದ ಬಳಿಕ ಮಹಾರಾಷ್ಟ್ರದಲ್ಲಿ ಮೈತ್ರಿ ಮುರಿದು ಬೀಳುವಂತಹ ಸಾಧ್ಯತೆಗಳೇನು? ಮಹಾರಾಷ್ಟ್ರದಲ್ಲಿ ಹೊಸ ಚುನಾವಣೋತ್ತರ ಮೈತ್ರಿಯನ್ನ ನೋಡುವಂತಹ ಸಾಧ್ಯತೆ ನಿಚ್ಚಳವಾಗಿದೆಯಾ? ಉದ್ಧವ್ ಠಾಕ್ರೆ ಮತ್ತೆ ಮಹಾಯುತಿಯನ್ನ ಸೇರಬಹುದಾ? ಇದು ಸಾಧ್ಯ ಇದೆಯಾ? ಶಿಂಧೆ ಮತ್ತೆ ಉದ್ಧವ್ ಠಾಕ್ರೆ ಜೊತೆ ಸೇರಿ ಶಿವಸೇನೆಯನ್ನ ಒಗ್ಗೂಡಿಸ್ತಾರ? ಹೀಗಾಗುವಂತಹ ಯಾವುದೇ ಸಾಧ್ಯತೆ ಇದೆಯಾ? ಮಹಾರಾಷ್ಟ್ರದಲ್ಲಿ ಯಾರು ಸರ್ಕಾರ ರಚನೆ ಮಾಡಬೇಕು ಅಂತ ಪವಾರ್ಗಳು ನಿರ್ಧಾರ ಮಾಡ್ತಾರ? ಈ ಬಗ್ಗೆ ಮತದಾನೋತ್ತರ ಸಮೀಕ್ಷೆಗಳು ಏನ್ ಹೇಳುತ್ತವೆ? ಫಲಿತಾಂಶ ಹೊರಬಿದ್ದ ಬಳಿಕ ಅಜಿತ್ ಪವಾರ್ ಬೋಟ್ ಅನ್ನ ಬದಲಾಯಿಸ್ತಾರ? ಹೀಗಾಗುವಂತಹ ಸಾಧ್ಯತೆಗಳು ಎಷ್ಟು ಹೆಚ್ಚಿದೆ? ಅಜಿತ್ ಪವಾರ್ ಮಹಾಯುತಿಯೊಂದಿಗೆ ಅಸಮಾಧಾನವನ್ನು ಹೊಂದಿದಾರ? ಅವರನ್ನ ಮಹಾಯುತಿ ಕೆಟ್ಟದಾಗಿ ನಡೆಸ್ಕೊಂಡಿದ್ಯಾ? ಅದಕ್ಕಾಗಿ ಅಜಿತ್ ಪವಾರ್ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕೆ ಮಹಾವಿಕಾಸ್ ಅಘಾಡಿಯನ್ನ ಸೇರ್ತಾರ? ಅಜಿತ್ ಪವಾರ್ ತಮ್ಮ ಜಾತ್ಯತೀತ ಇಮೇಜ್ ಅನ್ನ ಕಾಪಾಡ್ಕೊಳ್ಳೋದಿಕ್ಕೆ MVAಗೆ ಆದ್ಯತೆಯನ್ನ ನೀಡ್ತಾರ? ನಾಳೆ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಬರಲಿರುವಾಗ ಬಹಳ ಚರ್ಚೆ ಆಗ್ತಾ ಇರುವಂತಹ ಈ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ಇಷ್ಟೆಲ್ಲ ಆದ್ಮೇಲೂ ಕೂಡ ಉದ್ಧವ್ ಠಾಕ್ರೆ ಅವರು ಮತ್ತೆ ಬಿಜೆಪಿ ಜೊತೆ ಕೈ ಜೋಡಿಸಬಹುದಾ? ಅಜಿತ್ ಪವಾರ್ ಬಿಜೆಪಿ ಕೈ ಕೊಡಬಹುದಾ? ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಮಹಾರಾಷ್ಟ್ರದಲ್ಲಿ ಮತದಾರರು ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ನಾಳೆ ಅದರ ಫಲಿತಾಂಶ ಬರಲಿದೆ. ಆದ್ರೆ ಇಲ್ಲಿ ಯಾರು ಸರ್ಕಾರ ರಚನೆ ಮಾಡಬೇಕು ಅಂತ ತೀರ್ಮಾನ ಮಾಡೋರು ಯಾರು? ಈಗ ಮಹಾರಾಷ್ಟ್ರದಲ್ಲಿ ನಡೀತಾ ಇರುವಂತಹ ದೊಡ್ಡ ಚರ್ಚೆಗಳ ಪ್ರಕಾರ ಇದನ್ನ ಡಿಸೈಡ್ ಮಾಡೋರು ಪವಾರ್ಗಳು. ಅಂದ್ರೆ ಮಹಾರಾಷ್ಟ್ರದ ಮಹಾಪ್ರಭಾವಿ ನಾಯಕ ಶರದ್ ಪವಾರ್ ಹಾಗೂ ಅವ್ರ ಸೋದರ ಸಂಬಂಧಿ ಅಜಿತ್ ಪವಾರ್. ಈಗಾಗ್ಲೇ ಗೊತ್ತಿರೋ ಹಾಗೆ ಅಲ್ಲಿ ಎರಡು ಮೈತ್ರಿಗಳ ನಡುವೆ ಪೈಪೋಟಿ ನಡೀತು. ಅವರುಗಳ ಹೊರತಾಗಿರುವಂತಹ ಈ ಸಣ್ಣ ಪುಟ್ಟ ಪಕ್ಷಗಳ ವಿಚಾರ ಸದ್ಯಕ್ಕೆ ನಾವು ಬದಿಗಿಡೋಣ. ಬಿಜೆಪಿ, ಶಿವಸೇನೆ ಶಿಂಧೆ ಬಣ, NCP Ajit Pawar ಬಣಗಳ ಮಹಾಯುತಿ ಒಂದು ಕಡೆಗೆ, ಕಾಂಗ್ರೆಸ್, ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಹಾಗೂ NCP Sharad Pawar ಬಣಗಳ ಒಂದು ಮಹಾವಿಕಾಸ್ ಅಘಾಡಿ ಅಂದ್ರೆ MVA ಇನ್ನೊಂದ್ ಕಡೆ. ಈ ನಡುವೆ ಮತದಾನೋತ್ತರ ಸಮೀಕ್ಷೆಗಳನ್ನು ನಾವು ನೋಡಿದ್ದಾಯ್ತು. ಅವುಗಳಲ್ಲಿ ನಿಜವಾದ ಫಲಿತಾಂಶಕ್ಕೆ ಸಾಕಷ್ಟು ಹತ್ತಿರವಾಗಬಹುದಾದವು ಅಂತ ಕಾಣಿಸುವಂತ ಎರಡು ಸಮೀಕ್ಷೆಗಳನ್ನು ನಾವಿಲ್ಲಿ ನೋಡೋದಾದ್ರೆ, ಒಂದು ಲೋಕಶಾಹಿ, ಅದರ ಸಮೀಕ್ಷೆಯ ಪ್ರಕಾರ ಮಹಾಯುತಿಗೆ 128ರಿಂದ 142 ಸ್ಥಾನಗಳು, ಹಾಗೆ MVAಗೆ 125ರಿಂದ 140 ಸ್ಥಾನಗಳು. ಇನ್ನೊಂದು ದೈನಿಕ್ ಭಾಸ್ಕರ್ ಸಮೀಕ್ಷೆ, ಅದರ ಪ್ರಕಾರ ಮಹಾಯುತಿಗೆ 125ರಿಂದ 140, MVAಗೆ 135ರಿಂದ 150. ಇವೆರಡೂ ಕೂಡ ಅತಂತ್ರ ವಿಧಾನಸಭೆಯ ಸುಳಿವನ್ನೇ ಕೊಡ್ತವಾದ್ರು ಕೊಂಚ ಕಾಂಗ್ರೆಸ್ ಮೈತ್ರಿಕೂಟ EVM ಕಡೆ ಮತಗಳು ವಾಲುವಂತೆ ಇದೆ ಅನ್ನೋದು ಕೂಡ ಇಲ್ಲಿ ಹೇಳಿವೆ. ಇನ್ನು ಲೋಕಶಾಹಿ ಸಮೀಕ್ಷೆಯನ್ನ ವಿವರವಾಗಿ ನಾವಿಲ್ಲಿ ಗಮನಿಸೋಣ. ಅದು ಹೇಳಿರುವ ಪ್ರಕಾರ ಬಿಜೆಪಿ 80ರಿಂದ 85 ಸ್ಥಾನಗಳನ್ನ ಪಡೆಯಲಿದೆ, ಹಾಗೆ ಶಿವಸೇನೆ ಶಿಂಧೆ ಬಣ 30ರಿಂದ 35, NCP Ajit Pawar ಬಣ 18ರಿಂದ 22. ಇನ್ನು ಕಾಂಗ್ರೆಸ್ 48ರಿಂದ 55, ಹಾಗೆ ಶಿವಸೇನೆ ಉದ್ಧವ್ ಠಾಕ್ರೆ ಬಣ 39ರಿಂದ 43, NCP Sharad Pawar ಬಣ 38ರಿಂದ 42. ರಾಜ್ ಠಾಕ್ರೆ ಪಕ್ಷಕ್ಕಾಗ್ಲಿ ಅಥವಾ ಪ್ರಕಾಶ್ ಅಂಬೇಡ್ಕರ್ ಅವರ ಪಕ್ಷಕ್ಕಾಗ್ಲಿ ಯಾವುದೇ ಸ್ಥಾನ ಇಲ್ಲ ಇಲ್ಲಿ. ಉದ್ಧವ್ ಠಾಕ್ರೆ ಬಿಜೆಪಿಗೆ ಮರಳ್ತಾರಾ ಅನ್ನುವಂಥ ಅನುಮಾನಗಳು ಕಳೆದ ಕೆಲ ದಿನಗಳಿಂದ ಇವೆ. ಆದ್ರೆ ಅದು ಯಾವುದೇ ಕಾರಣಕ್ಕೂ ಆಗಿ ಹೋಗದ ಮಾತು ಅಂತಾನೆ ಹೇಳಲಾಗ್ತಾ ಇದೆ. ಉದ್ಧವ್ ಠಾಕ್ರೆ ಮತ್ತೆ ಬಿಜೆಪಿಯನ್ನ ಸೇರ್ತಾರೆ ಅನ್ನೋದು ಮೋದಿ ಕಾಂಗ್ರೆಸ್ ಅನ್ನ ಸೇರ್ತಾರೆ ಅನ್ನುವಷ್ಟೇ ಹಾಸ್ಯಾಸ್ಪದವಾಗಿದೆ. ಅಂತ ಯಾವುದೇ ಸಾಧ್ಯತೆಗಳು ಖಂಡಿತವಾಗಿಯೂ ಇಲ್ಲ ಅಂತ ಹೇಳ್ತಾರೆ ಮಹಾರಾಷ್ಟ್ರದ ರಾಜಕೀಯವನ್ನ ಹತ್ತಿರದಿಂದ ಕಂಡಂತ ಹಿರಿಯ ಪತ್ರಕರ್ತರು. ಯಾಕಂದ್ರೆ ಈಗಾಗಲೇ ಬಿಜೆಪಿಗಾಗಿ ಶಿಂಧೆ ಉತ್ತಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಬಿಜೆಪಿ ಯಾಕೆ ಠಾಕ್ರೆಯನ್ನ ಕರೆದುಕೊಂಡು ಶಿಂದೆ ಜೊತೆಗಿನ ಸಂಬಂಧವನ್ನ ಹಾಳು ಮಾಡಿಕೊಳ್ಳುತ್ತೆ? ಇನ್ನು ಎರಡನೇ ಕಾರಣ, ಶಿವಸೇನೆಯನ್ನ ನಾಶ ಮಾಡಿರೋದೇ ಬಿಜೆಪಿ. ಅದು ಮತ್ತ್ಯಾಕೆ ಠಾಕ್ರೆ ಪರಂಪರೆಯನ್ನ ಮರಳಿ ಕಟ್ಟುವಂತ ಕೆಲಸ ಕೈ ಹಾಕತ್ತೆ? ಖಂಡಿತ ಅಂತಹ ಸಾಧ್ಯತೆ ಇಲ್ಲ ಅಂತಾನೆ ಹೇಳುತ್ತವೆ ಮಹಾರಾಷ್ಟ್ರದ ಮೂಲಗಳು. ಇದೇ ರೀತಿ ಶಿಂಧೆ ಬಿಜೆಪಿ ಕೈ ಕೊಟ್ಟು ಎಂವಿಗ್ ಬರ್ತಾರ ಅನ್ನುವಂತ ಅನುಮಾನ ಇದೆ. ಠಾಕ್ರೆ ಜೊತೆಗೆ ಮರಳಿ ಬಂದು ಶಿಂಧೆ ಮಾಡೋದಕ್ಕೆ ಏನೂ ಇಲ್ಲ. ಹಾಗಾಗಿ ಶಿಂದೆ ಮಹಾಯುತಿಯಲ್ಲಿನೇ ಇರ್ತಾರೆ. ಇನ್ನು ಅಜಿತ್ ಪವಾರ್ ವಿಚಾರ, ಈಗಿನ ಲೆಕ್ಕಾಚಾರಗಳನ್ನೇ ನಾವು ನೋಡ್ಕೊಂಡ್ರೆ ಅಜಿತ್ ಪವಾರ್ ಇಲ್ಲದೆ ಮಹಾಯುತಿ ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಿಎಂ ಹುದ್ದೆಯ ಮಾತು ಕೊಟ್ಟು ಕರೆಸ್ಕೊಂಡಿದ್ದಂತಹ ಬಿಜೆಪಿ ಕಡೆಗೆ ಕೈ ಕೊಟ್ಟಿದ್ದು ಇದೇ ಅಜಿತ್ ಪವಾರ್ಗೆ. ಲೋಕಸಭೆ ಚುನಾವಣೆಯ ಬಳಿಕ ಕೇಂದ್ರದಲ್ಲಿ ಮಂತ್ರಿ ಮಾಡುವಂತಹ ಬಿಜೆಪಿ ಇರಾದೆಯನ್ನ ನಿರಾಕರಿಸಿ ರಾಜ್ಯದಲ್ಲೇ ಉಳಿದವರು ಇದೇ ಅಜಿತ್ ಪವಾರ್. ಶಿಂದೆ ಕೆಳಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕಡೆಗೆ ನಂಬರ್ 2 ಸ್ಥಾನಕ್ಕೆ ತೃಪ್ತಿ ಕಂಡದ್ದು ಕೂಡ ಇದೇ ಅಜಿತ್ ಪವಾರ್. ಮಹಾಯುತಿ ಅಜಿತ್ ಪವಾರ್ ಅನ್ನ ಕಳೆದ 2 ವರ್ಷಗಳಿಂದ ಹೇಗೆ ನಡೆಸ್ಕೊಂಡಿದೆ ಅನ್ನೋದಕ್ಕೆ ಈ 3 ಅಂಶಗಳು ಸಾಕು. ಈಗ ಸರ್ಕಾರ ರಚನೆಯಲ್ಲಿ ಮತ್ತೆ ಅವರೇ ಕಿಂಗ್ ಮೇಕರ್ ಆಗಲಿರುವಾಗ ಬಿಜೆಪಿ ತನ್ನನ್ನ ಅತಿ ಕೆಟ್ಟದಾಗಿ ಇಷ್ಟು ಸಮಯ ನಡೆಸ್ಕೊಂಡಿತ್ತು ಅನ್ನೋದನ್ನ ಅವ್ರು ಮರ್ತು ಬಿಡೋದಕ್ಕೆ ಸಾಧ್ಯ ಇದೆಯಾ? ಇಲ್ಲಿ ಇನ್ನೊಂದು ವಿಚಾರ, ಬಿಜೆಪಿ ಅವರು ಬಾಟೆಂಗೆ ತೋ ಕಟೆಂಗೆ ಅಂತ ಹೇಳ್ತಾ ಇರುವಾಗ ಅಜಿತ್ ಪವಾರ್ ಮಾತ್ರ ಅದರಿಂದ ದೂರಾನೇ ಇದ್ದು ತಾನಿನ್ನು ಸೆಕ್ಯುಲರ್ ಆಗಿನೇ ಇದ್ದೀನಿ ಅಂತ ಹೇಳ್ಕೊಳ್ತಾ ಇದ್ದದನ್ನ ಇಲ್ಲಿ ಗಮನಿಸಬಹುದು. ಹಿಂದುತ್ವ ಪಕ್ಷದ ಜೊತೆಗಿದ್ಕೊಂಡೇ ಸೆಕ್ಯುಲರ್ ಇಮೇಜ್ ಅನ್ನ ಉಳಿಸ್ಕೊಳ್ಳೋದಿಕ್ಕೂ ಅವ್ರು ನೋಡ್ತಾ ಇದ್ದಾರೆ. ಹಾಗಾಗಿ ಮಹಾಯುತಿಯಲ್ಲಿ ಅಜಿತ್ ಪವಾರ್ ರಾಜಕೀಯ ಇಕ್ಕಟ್ಟನ್ನ ಎದುರಿಸ್ತಾ ಇದ್ದಾರೆ. ಇನ್ನು ಮಹಾವಿಕಾಸ್ ಅಘಾಡಿಯಲ್ಲಿ ಶರದ್ ಪವಾರ್ 38ರಿಂದ 42 ಸ್ಥಾನಗಳನ್ನ ಪಡಿಬಹುದು ಅಂತ ಹೇಳಲಾಗಿದೆ. ಹಾಗಾಗಿ MVA ಸರ್ಕಾರ ರಚನೆ ಮಾಡೋದಾದ್ರೆ ಶರದ್ ಪವಾರ್ ಬೇಕೇ ಬೇಕು. ಈಗ ರಾಜಕೀಯ ನಿಲುವುಗಳ ವಿಚಾರವನ್ನ ನಾವಿಲ್ಲಿ ಗಮನಿಸೋದಾದ್ರೆ ಕಾಂಗ್ರೆಸ್ ಮತ್ತು ಶಿವಸೇನೆಯ ಉದ್ಧವ್ ಬಣ ಎರಡು ಧಾರಾವಿಯಿಂದ ಅದಾನಿ ಹೊರಗೆ ಹೋಗ್ಬೇಕು ಅಂತ ಪ್ರತಿಪಾದಿಸ್ತಾ ಇವೆ. ಆದ್ರೆ ಶರದ್ ಪವಾರ್ ಇದಕ್ಕೆ ತದ್ವಿರುದ್ಧ. ಅದಾನಿಯ ಧಾರಾವಿ ಡೀಲ್ ಬಗ್ಗೆ ಶರದ್ ಪವಾರ್ಗೆ ಉತ್ಸಾಹನೇ ಇದೆ ಹೊರತು ಯಾವುದೇ ಸಮಸ್ಯೆ ಇಲ್ಲ. ಇನ್ನು ಕಾಂಗ್ರೆಸ್ ಅದಾನಿ ವಿರೋಧಿ ಆಗಿರುವಾಗ ಶರದ್ ಪವಾರ್ ಮಾತ್ರ ಅದಾನಿ ಕಡೆಗಿನ ಒಲವನ್ನ ಬಹಿರಂಗವಾಗಿಯೇ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಶರದ್ ಪವಾರ್ ನಿಲುವು ಮಹಾಯುತಿಗೆ ಸರಿ ಹೊಂದುವಂತ ನಿಲುವಾಗಿದೆ. ಹೀಗಿರುವಾಗ ಶರದ್ ಪವಾರ್ ಮಹಾಯುತಿಗೆ ಹೋಗಿ ಅಜಿತ್ ಪವಾರ್ MVA ಬಂದ್ರೆ ಯಾರ್ ಸರ್ಕಾರ ರಚನೆ ಮಾಡ್ಬೇಕು ಅನ್ನೋದನ್ನ ಈ ಇಬ್ರು ಪವಾರ್ಗಳೇ ನಿರ್ಧಾರ ಮಾಡ್ತಾರೆ. ಸೀನಿಯರ್ ಪವಾರ್ ತಮ್ಮ ಕಾರ್ಪೊರೇಟ್ ಹಾಗೂ ಉದ್ಯಮ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳೋದಿಕ್ಕೆ, ಜೂನಿಯರ್ ಪವಾರ್ ತಮ್ಮ ಸೆಕ್ಯುಲರ್ ಇಮೇಜ್ ಅನ್ನ ಉಳಿಸ್ಕೊಳ್ಳೋದಿಕ್ಕೆ ಹಾಗೂ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕೆ ತಾವು ಈಗಿರುವಂತಹ ಮೈತ್ರಿಕೂಟಗಳಿಂದ ಎದುರಾಳಿ ಮೈತ್ರಿಕೂಟಕ್ಕೆ ಹಾರುವಂತಹ ಸಾಧ್ಯತೆಯನ್ನ ನಿರಾಕರಿಸೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಇಬ್ಬರು ಪವಾರ್ಗಳು ಅಧಿಕಾರ ಮತ್ತು ಹಣದ ಬಲದ ವಿಷಯದಲ್ಲಿ ಯಾವ ರಾಜ್ಯನ ಮಾಡ್ಕೊಳ್ಳೋದಕ್ಕೆ ಹಿಂದೆ ಮುಂದೂ ನೋಡೋದಿಲ್ಲ. ಆದ್ರೆ ಇಲ್ಲಿ ಸಾಧ್ಯತೆ ಕಡಿಮೆ ಇರುವ, ಆದ್ರೆ ಅಸಾಧ್ಯ ಅಲ್ಲ ಅನ್ನಬಹುದಾದಂತ ಇನ್ನೊಂದು ಲೆಕ್ಕಾಚಾರ ಕೂಡ ಇದೆ. ಇಬ್ರು ಪವಾರ್ಗಳು ಈಗ ತಾವಿರುವಂತಹ ಮೈತ್ರಿಗಳಿಂದಲೇ ಹೊರಬಿದ್ದು ತಮ್ಮೊಂದಿಗೆ ಶಿಂಧೆಯನ್ನ ಕರೆದುಕೊಂಡ್ರೆ ಅದು ಮೂರನೇ ಸಾಧ್ಯತೆ ಆಗಲಿದೆ. ಇಂತಹದೊಂದು ಸಾಧ್ಯತೆಯನ್ನ ಫಲಿತಾಂಶದ ಬಳಿಕ ಅಲ್ಲಗಳೆಯೋ ಹಾಗಿಲ್ಲ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಸಿಗುವಂತ ಯಾವುದೇ ಅವಕಾಶವನ್ನ ಕಳೆದುಕೊಳ್ಳೋದಕ್ಕೆ ಯಾವ ಪಕ್ಷ ಕೂಡ ರೆಡಿ ಇಲ್ಲ. ಈ ರೀತಿ ಅಂತಿಮವಾಗಿ ಯಾವ ಮೈತ್ರಿ ಮಹಾರಾಷ್ಟ್ರದಲ್ಲಿ ಸರ್ಕಾರವನ್ನ ರಚನೆ ಮಾಡಬೇಕು ಅನ್ನೋದನ್ನ ನಿರ್ಧರಿಸುವಂತ ಸ್ಥಾನದಲ್ಲಿ ಇಬ್ರು ಪವಾರ್ಗಳಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.